ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಟೈಗರ್ ಬ್ರೀತಿಂಗ್ ಅಥವಾ ವ್ಯಾಘ್ರ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ವ್ಯಾಘ್ರ ಉಸಿರಾಟದ ವ್ಯಾಯಾಮವನ್ನು ಮಾಡೋದ್ರಿಂದ ನಮ್ಮ ಶ್ವಾಸಕೋಶಗಳ ಶಕ್ತಿ ಹೆಚ್ಚಾಗ್ತದೆ. ಅದ್ರ ಜೊತೆಗೆ ಸೊಂಟ, ಬೆನ್ನು, ಕತ್ತು ಮತ್ತು ಕುತ್ತಿಗೆ ನೋವನ್ನು ನಿವಾರಿಸ್ಕೊಳ್ಳೋದಕ್ಕೆ ಇದೊಂದು ಸೂಕ್ತವಾದಂಥ ವ್ಯಾಯಾಮ ಅಂತ ಹೇಳ್ತಾ ಎಲ್ಲರೂ ಮಾಡ್ಕೊಳ್ಬೋದು. ಯಾವುದೇ ಏಜ್ ಲಿಮಿಟ್ ಇಲ್ಲ, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಇದೊಂದು ಎಕ್ಸಸೈಸ್ ಮಾಡ್ಕೊಳ್ಳೋದಕ್ಕೆ. ವ್ಯಾಘ್ರ ಅಂದ್ರೆ ವ್ಯಾಘ್ರಗಳು ಗೊತ್ತಲ್ವಾ ನಿಮ್ಗೆ? ಅವು ತಮ್ಮ ದಣಿವನ್ನ ನಿವಾರಿಸ್ಕೊಳ್ಳೋದಕ್ಕೆ ಈ ಒಂದು ಎಕ್ಸಸೈಸ್ ಅನ್ನ ಮಾಡ್ಕೊಳ್ತಾ ಇದ್ವಂತೆ. ಬನ್ನಿ, ನಾವು ಅದನ್ನ ಮಾಡ್ಕೊಳ್ಳೋಣ, ದೇಹದ ಮತ್ತು ಮನಸ್ಸಿನ ಆಯಾಸವನ್ನ ಕಳ್ಕೊಳ್ಳೋಣ ಅಂತ ಜೊತೆಗೆ ಮಾಡ್ತಾ ಹೋಗೋಣ.
ವಜ್ರಾಸನ ಸ್ಥಿತಿಯಿಂದ ನೋಡಿ ನಿಮ್ಮ ಮಂಡಿಗಳನ್ನು ಅಗಲ ಮಾಡ್ಕೊಳ್ಳೋಣ. ಅದಾದ ನಂತರ ನಿಮ್ಮ ಎರಡು ಕೈಗಳನ್ನು ಒಂದು ಮೊಳಕೈ ಅಳತೆಯನ್ನು ತೆಗೆದುಕೊಳ್ಳಿ. ಅದಾದ ಕಾಲುಗಳನ್ನು ಅಗಲ ಮಾಡಿಕೊಂಡು ಹಾಗೆ ದೇಹವನ್ನು ಮಂಡಿ ಮತ್ತು ಕಾಯಿ ಕೈಗಳ ಮೇಲೆ ನೆಲೆಗೊಳಿಸ್ಕೊಳ್ಳಿ. ಕತ್ತು ಬಗ್ಗಿಸಿ ಇನ್ಹೀಲ್ ಮಾಡ್ಕೊಳ್ತಾ ಕತ್ತು ಮತ್ತು ಸೊಂಟವನ್ನು ಒತ್ತಡಗೊಳಿಸೋಣ. ಎಕ್ಸೇಲ್, ಇನ್ಹೀಲ್ ದೋಣಿ ಆಕೃತಿಯಲ್ಲಿ ದೇಹ, ಎಕ್ಸೇಲ್ ಕಮಾನ್ ಆಕೃತಿಯಲ್ಲಿ ದೇಹ. Inhale deeply, exhale deeply. ಹೀಗೆ ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿಯೊಂದಿಗೆ ವ್ಯಾಘ್ರ ಉಸಿರಾಟವನ್ನು ನಿರಂತರಗೊಳಿಸಿ ಟೈಗರ್ ಬ್ರೀತಿಂಗು, ಉಸಿರಾಟವನ್ನು ದೀರ್ಘಗೊಳಿಸುತ್ತಾ ಹೀಗೆ ಮತ್ತೆ ದೇಹವನ್ನು ಆರಾಮದಾಯಕಗೊಳಿಸೋಣ. ಶಶಾಂಕಾಸನ ವಿಶ್ರಾಂತ ಸ್ಥಿತಿಯಲ್ಲಿ ಮತ್ತೆ ವಜ್ರಾಸನಕ್ಕೆ ಬಂದು ವಜ್ರಾಸನ ಸ್ಥಿತಿಯಿಂದ ನೋಡಿ ವ್ಯಾಘ್ರ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಉತ್ತಮ ಮಾಡ್ಕೊಳ್ಬೋದು, ನಮ್ಮ ಶ್ವಾಸಕೋಶವನ್ನು ಉದ್ದೀಪನಗೊಳಿಸ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.